ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ ಕುರಿತು ಪಾಠದ ಟಿಪ್ಪಣಿ ಹೇಗೆ ಬರೆಯೋದು ಅಂತ ನೋಡೋಣ. ಒಂದರಿಂದ ಮೂರನೇ ತರಗತಿಗೆ ಅನ್ವಯವಾಗುತ್ತೆ. ಮೊದಲಿಗೆ ನಾವು ಕಾಲಮ್ಗಳ ಪರಿಚಯ ಮಾಡ್ಕೊಳ್ಳೋಣ. ಫಸ್ಟು ಕ್ಲಾಸ್, ತರಗತಿ. ನಂತರ ಸ್ಕಿಲ್ ಅಂದಾಗ ಸಾಮರ್ಥ್ಯಗಳು ಬರ್ತವೆ, ಕಾಂಪಿಟೆನ್ಸಿ ಕಲಿಕಾ ಫಲಗಳು, ನಂತರ ಚಟುವಟಿಕೆಗಳು. ನಾವು ತರಗತಿಯಲ್ಲಿ ಏನು ಚಟುವಟಿಕೆ ಮಾಡ್ತೀವಿ ಆ ಚಟುವಟಿಕೆಯನ್ನು ಇಲ್ಲಿ ಬರೀಬೇಕಾಗತ್ತೆ. ನಮಗೆಲ್ಲ ತಿಳಿದಿರೋ ಹಾಗೆ ಭಾಷೆ ಅಂದಾಗ ನಾಲ್ಕು ಸಾಮರ್ಥ್ಯಗಳು ಬರ್ತವೆ: ಆಲಿಸುವ, ಮಾತನಾಡುವ, ಬರೆಯುವ ಹಾಗೂ ಓದುವ. ಸೊ ಅದನ್ನು ನಾನು ಎರಡು ಭಾಗವಾಗಿ ಮಾಡ್ಕೊಂಡಿದ್ದೀನಿ. ಸೊ ಇದು ಒಂದರಿಂದ ಮೂರನೇ ತರಗತಿಗೆ ಅನ್ವಯವಾಗುತ್ತೆ. ಇದೊಂದು ಮಾದರಿ. ಸೊ ಇಲ್ಲಿ ಫಸ್ಟು ಲಿಸ್ನಿಂಗ್ ಮತ್ತು ಸ್ಪೀಕಿಂಗ್, ಆಲಿಸುವ ಮತ್ತು ಮಾತನಾಡುವ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಕಾಂಪಿಟೆನ್ಸಿ ಅಂದರೆ ಲರ್ನಿಂಗ್ ಔಟ್ಕಮ್ಸನ್ನು ನೋಡೋಣ. ಸೊ ಇಲ್ಲಿ ಲರ್ನಿಂಗ್ ಔಟಮ್ ಔಟ್ಕಮ್ಸನ್ನು ಕೊಟ್ಟಿದ್ದೀನಿ ಲಿಸ್ನಿಂಗ್ ಮತ್ತು ಸ್ಪೀಕಿಂಗ್ಗೆ ಸಂಬಂಧಿಸಿದಂತೆ. ನಂತರ ಆ್ಯಕ್ಟಿವಿಟಿ ಬಂದಾಗ ಆ್ಯಕ್ಟಿವಿಟಿ ನಾವು ಏನು ಮಾಡ್ತೀವಲ್ಲ ಅದನ್ನು ಇಲ್ಲಿ ವಿವರವಾಗಿ ಬರೀಬೇಕಾಗತ್ತೆ. ಲಿಸ್ನಿಂಗ್ ಹಾಗೂ ಸ್ಪೀಕಿಂಗ್ ನಂತರ ಬರುವಂತಹ ಸಾಮರ್ಥ್ಯ ರೀಡಿಂಗ್ ಮತ್ತು ರೈಟಿಂಗ್. ಸೊ ಸ್ಕಿಲ್ ಅಂದಾಗ ರೀಡಿಂಗ್ ಆ್ಯಂಡ್ ರೈಟಿಂಗ್ ಬರುತ್ತೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಕಾಂಪಿಟೆನ್ಸಿಯನ್ನು ಇಲ್ಲಿ ಕಾಣ್ಬೋದು. ಮತ್ತು ಇದಕ್ಕೆ ಈ ಕಾಂಪಿಟೆನ್ಸಿಗೆ ಸಂಬಂಧಿಸಿದಂತೆ ನಾನಿಲ್ಲಿ ಚಟುವಟಿಕೆಯ ವಿವರವನ್ನು ಬರೆದಿದ್ದೀನಿ, ಕಾಣ್ಬೋದು ಇಲ್ಲಿ ವಿಡಿಯೋದಲ್ಲಿ. ಸೊ ಈ ರೀತಿಯಾಗಿ ನಾವು ಕಾಲಮ್ಗಳನ್ನು ಬಳಸ್ಕೊಂಡು ನೋಟ್ಸ್ ಆಫ್ ಲೆಸನ್ ನಲಿಕಲಿ ಇಂಗ್ಲೀಷ್ಗೆ ಬರೀಬೋದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.